Hi hello guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಮೊದಲಿಗೆ ಅಪೇಕ್ಷಾ ಭೂಮಿನ ಮೇಲಿಂದ ಅವಳು ಬಟ್ಟೆ ಬ್ಯಾಗ್ನ ಹಿಡ್ಕೊಂಡು ಎಳ್ಕೊಂಡು ಬರ್ತಾ ಇರ್ತಾಳೆ. ನೀನು ಇವತ್ತು ನಮ್ಮ ಮನೇಲಿ ಇರಬಾರ್ದು, ಇವತ್ತೇ ನೀನು ನಮ್ಮ ಮನೆಯಿಂದ ಹೊರಗೆ ಹೋಗಬೇಕು ಅಂತ ಹೇಳಿ ಭೂಮಿನ ಎಳ್ಕೊಂಡು ಬಂದು ತಳ್ತಾಳೆ. ತಳ್ಳಿದ ತಕ್ಷಣನೇ ajith ಹೋಗಿ ಭೂಮಿನ ಹಿಡ್ಕೊಳ್ತಾನೆ. ಏನಕ್ಕೆ ಈ ಥರ ತಳ್ತಿದೀಯಾ ಅಪೇಕ್ಷಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ. ಆಗ ಭೂಮಿ ಆಗಲಿ ಅಪೇಕ್ಷಾ ಆಗಲಿ ಏನು ಮಾತಾಡೋದಿಲ್ಲ. ಈ ಕಡೆ ಸತ್ಯಣ್ಣ ಹಾಗೆ ಭೂಮಿ ಇಬ್ಬರು ಕೂಡ ಬರ್ತಾ ಇರಬೇಕಾದ್ರೆ ಭೂಮಿನ ಹಿಡ್ಕೊಂಡು ajith ಹಾಗೆ ನೋಡ್ತಾನೆ. ಭೂಮಿಗೆ ಇನ್ನೂ ಸ್ವಲ್ಪ ಎನರ್ಜಿ ಜಾಸ್ತಿ ಆಗುತ್ತೆ. ಜಾಸ್ತಿ ಆಗಿಬಿಟ್ಟು ಅಪೇಕ್ಷಂಗೆ ತುಂಬಾ ಜೋರು ಮಾಡೋದಕ್ಕೆ ಅಂತ ಹೇಳಿ ಹಿಂದೆ ತಿರುಗ್ತಾಳೆ. ನಾನು ಯಾಕೆ ಮನೆ ಬಿಟ್ಟು ಹೋಗಬೇಕು, ನೀನು ಮನೆ ಬಿಟ್ಟು ಹೋಗಬೇಕು, ಇದು ನನ್ನ ಗಂಡನ ಮನೆ, ನೀನು ಯಾರು ಇದನ್ನು ಹೇಳೋದಕ್ಕೆ ಅಂತ ಹೇಳಿ ಭೂಮಿ ಅಪೇಕ್ಷಂಗೆ ತುಂಬಾ ಜೋರು ಮಾಡ್ತಾಳೆ. ನೀನು ನನ್ನ ಮನೇಲಿರೋದು ನೀನು ಯಾಕೆ ನನಗೆ ಬೈತಾ ಇದೀಯಾ, ನಾನು ಈ ಮನೆ ಬಿಟ್ಟು ಹೋಗಬೇಕು ಅಂದರೆ ನೀನು ಈ ಮನೆಯಲ್ಲಿ ಇರಬಾರ್ದು ಅಂತ ಹೇಳಿ ಭೂಮಿ ತುಂಬಾ ಜೋರು ಮಾಡ್ತಾಳೆ. ಈ ಕಡೆ ದೇವಯಾನಿ ಹಾಗೆ ಅಶ್ವಿನಿಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಇದೇನಪ್ಪ ಇದು, ನಾನು ಅಪೇಕ್ಷಾ ಹಾಗೆ ಅಶ್ವಿನಿ ಮೂರು ಜನನೂ ಕೂಡ ಪ್ಲ್ಯಾನ್ ಮಾಡಿದ್ವಿ, ಏನಾದರೂ ಮಾಡಿ ಭೂಮಿನ ಇವತ್ತು ಹೊರಗೆ ತಳ್ಳಲೇಬೇಕು ಅಂತ, ಆದರೆ ಎಲ್ಲ ಪ್ಲ್ಯಾನ್ ಉಲ್ಟಾ ಆಗ್ತಿದೆಯಲ್ಲ ಅಂತ ಹೇಳಿ ಅಶ್ವಿನಿ ಹಾಗೆ ದೇವಯಾನಿ ಇಬ್ಬರಿಗೂ ಕೂಡ ಆಶ್ಚರ್ಯ ಆಗುತ್ತೆ. ಈ ಕಡೆ ಸತ್ಯಗೆ ತುಂಬಾ ಖುಷಿ ಆಗ್ತಿರುತ್ತೆ ಭೂಮಿ ಆ ಥರ ಬೈದಿದ್ದನ್ನು ಕೇಳಿಸ್ಕೊಂಡು. ಈ ಕಡೆ ಭೂಮಿ ಅಪೇಕ್ಷಂಗೆ ಅಗ್ನಿಸಾಕ್ಷಿಯಾಗಿ ನನ್ನ ಗಂಡ ನನಗೆ ತಾಳಿ ಕಟ್ಟಿರೋದು, ನನ್ನ ಗಂಡನ ಮನೇಲಿ ನಾನಿರೋದು, ನೀನು ಯಾರು ನನಗೆ ಹೋಗು ಅಂತ ಹೇಳೋದಕ್ಕೆ, ನಾನು ಈ ಮನೆ ಬಿಟ್ಟು ಹೋಗಬೇಕು ಅಂತಂದರೆ ನೀನು ಈ ಮನೇಲೇ ಇರೋಕ್ಕೆ ಯೋಗ್ಯತೆ ಇಲ್ಲ ಅಂತ ಹೇಳಿ ಅಪೇಕ್ಷಂಗೆ ಭೂಮಿ ಬೈತಾಳೆ. ನಾನು ಯಾವತ್ತು ನನ್ನ ಗಂಡನ ಕೈಲಿ ಅಗ್ನಿಸಾಕ್ಷಿಯಾಗಿ ತಾಳಿ ಕಟ್ಟಿಸ್ಕೊಂಡು ಈ ಮನೆ ಒಳಗಡೆ ಬಂದೋ ಅವತ್ತಿಂದ ಡಿಸೈಡ್ ಮಾಡಿದ್ದೀನಿ ನಾನು ಈ ಮನೆ ಬಿಟ್ಟು ಎಲ್ಲೂ ಹೋಗಬಾರ್ದು ಅಂತ. ಹಾಗೆ ನೀನು ನಿನ್ನ ಗಂಡನ ಮನೆಗೆ ಹೋಗಬೇಕು, ನನಗೇನು ನೀನು ಹೇಳೋದು ಅಂತ ಹೇಳ್ಬಿಟ್ಟು ಭೂಮಿ ಚಿಟಿಕೆ ಹೊಡೆದು ಅಪೇಕ್ಷಂಗೆ ಜೋರು ಮಾಡ್ತಾಳೆ, ನೀನೇ ಈ ಮನೆಯಿಂದ ಹೊರಗೆ ಹೋಗಬೇಕು ಅಂತ ಹೇಳಿ. ಈ ಕಡೆ ಅಪೇಕ್ಷಂಗೆ ತುಂಬಾ ಆಶ್ಚರ್ಯ ಆಗುತ್ತೆ, ಇದೇನಪ್ಪ ಇದು ಈ ಥರ ಮಾತಾಡ್ತಿದ್ದಾಳಲ್ಲ ಅಂತ. ಈ ಕಡೆ ದೇವಯಾನಿ ಹಾಗೆ ಅಶ್ವಿನಿಗೂ ಕೂಡ ನಾವು ಮಾಡಿದ ಪ್ಲ್ಯಾನೆಲ್ಲ ಊಟ ಹೊಡಿತಲ್ಲ ಅಂತ ಹೇಳಿ ಅವರಿಗೂ ಕೂಡ ತುಂಬಾ ಆಶ್ಚರ್ಯ ಆಗುತ್ತೆ. ಈ ಕಡೆ ಅಜ್ಜಿಗೆ ಅಪೇಕ್ಷಂಗ ಮಾತು ಹೇಳಿದ ತಕ್ಷಣವೇ ತುಂಬಾ ಟೆನ್ಷನ್ ಆಗುತ್ತೆ, ಇದೇನಪ್ಪ ಇಷ್ಟು ಜೋರಾಗಿ ರ್ಯಾಶಾಗಿ ಮಾತಾಡ್ತಿದ್ದಾಳಲ್ಲ ಅಂತ ಹೇಳಿ. ಈ ಕಡೆ ಅಶ್ವಿನಿ ಹಾಗೆ ದೇವಯಾನಿ ಇಬ್ಬರೂ ಕೂಡ ಏನಾದರೂ ಮಾಡಿ ಇವತ್ತು ಹೊರಗೆ ತಳ್ಳೋಣ ಅಂತ ಅಂದ್ಕೊಂಡ್ರೆ ಭೂಮಿ ಏನು ಇಷ್ಟು ಸಡನ್ನಾಗಿ ಇಷ್ಟು ರ್ಯಾಶ್ ಆಗ್ತಿದ್ದಾಳಲ್ಲ ಅಂತ ಹೇಳಿ. ಈ ಕಡೆ ajith ಕೂಡ ತುಂಬಾ ಆಶ್ಚರ್ಯದಿಂದ ಭೂಮಿ ಅಷ್ಟು ಬೈದರೂ ಕೂಡ ಸುಮ್ಮನೆ ನಿಂತ್ಕೊತಾನೆ. ಈ ಕಡೆ ಭೂಮಿ ಒಂದು ಮಾತು ಹೇಳ್ತೀನಿ ಕೇಳಿಸ್ಕೊ ಅಪೇಕ್ಷಾ, ನೀನು ಈ ಮನೆಯಲ್ಲಿ ಇರುವುದಕ್ಕೆ ಯೋಗ್ಯತೆಯೇ ಇಲ್ಲ, ನೀನು ನನ್ನನ್ನು ಏನಕ್ಕೆ ಹೊರಗೆ ಹೋಗು ಅಂತ ಹೇಳ್ತಿದೀಯೋ ನನಗೆ ಗೊತ್ತಿಲ್ಲ, ನಾನು ನನ್ನ ಗಂಡನ ಮನೇಲಿ ಇರೋದು, ನಿನಗೆ ಹೇಳೋ ಯೋಗ್ಯತೆ ಏನೂ ಇಲ್ಲ ಅಂತ ಹೇಳಿ ಅಪೇಕ್ಷೆಗೆ ತುಂಬಾ ಜೋರು ಮಾಡಿ ಬೈತಾಳೆ. ಈ ಕಡೆ ಭೂಮಿನ ajith ರೂಮ್ ಒಳಗಡೆ ಕರ್ಕೊಂಡು ಹೋಗಿದ ತಕ್ಷಣವೇ ಅಪೇಕ್ಷಾ ಹಾಗೆ ಅಜ್ಜಿ ಇಬ್ಬರು ಕೂಡ ಮಾತಾಡ್ಕೊತಾರೆ. ಅಪೇಕ್ಷಾ, ನೀನು ಯಾಕೆ ಬೇಜಾರು ಮಾಡ್ಕೊತೀಯ? ಇಷ್ಟು ದಿನ ajith bhumi ಏನೇ ಮಾಡಿದ್ರು ಹೆಂಗೆ ಕೇಳಿಕೊಂಡು ಪರವಾಗಿ ಬರ್ತಿದ್ದ, ಈಗ bhumi ಅಷ್ಟು ಬೈದರು ಯಾವುದೇ ಅವಳ ಪರ ಬರ್ತಾನೆ ಇಲ್ಲ. ಅದರಲ್ಲೇ ತಿಳ್ಕ ಭೂಮಿನ ಏನಕ್ಕೆ ಅವನು ಕೇಳಲಿಲ್ಲ ಅಂತ ಹೇಳಿಬಿಟ್ಟು, ಯಾಕಂದರೆ ನಿನ್ನೆ ನಿಮ್ಮಪ್ಪ ಬಿಸಿ ಮುಟ್ಟಿಸಿದ್ನಲ್ಲ ಅಜಿತ್ಗೆ, ಅದಕ್ಕೆ ಅವಳ ಪರ ವಹಿಸ್ಕೊಂಡು ಬಂದಿಲ್ಲ ಅಂತ ಹೇಳಿ ಅಜ್ಜಿ ಹೇಳ್ತಾಳೆ. ಆಗ ಅಪೇಕ್ಷಾ, ಹೌದಲ್ವಾ ಅಜ್ಜಿ, ನಾನಿದನ್ನೆಲ್ಲ ನೆನಪೇ ಆಗಲಿಲ್ಲ ನನಗೆ, ಈಗ ನಮಗೆ ಭೂಮಿನ ಹೊರಗಾಕೋಕ್ಕೆ ತುಂಬಾ ಈಸಿ ಆಯಿತು, ಹೌದು ajith ಏನು ಕೇಳ್ಕೊಂಡು ಬರಲೇ ಇಲ್ಲ ಅಂತ ಹೇಳಿ ಅಜ್ಜಿ ಹಾಗೆ ಅಪೇಕ್ಷಾ ಇಬ್ಬರು ಕೂಡ ಮಾತಾಡ್ಕೊತಾರೆ. ಆಗ ಅಪೇಕ್ಷಂಗೆ ತುಂಬಾ ಖುಷಿಯಾಗುತ್ತೆ. ಆದರೂ ಅಜ್ಜಿ ಅವಳು ನನಗೆ ಎಂಥ ಮಾತು ಹೇಳಿದ್ಲು ನೋಡಿ ಅಂತ ಹೇಳಿ ಹೇಳಬೇಕಾದ್ರೆ, ಅವಳು ಹೇಳ್ಕೊಳ್ಳಿ ಬಿಡು, ನಿನಗೇನು, ಅವಳಿಗೆ ಸಪೋರ್ಟ್ ಮಾಡಿಲ್ಲ ತಾನೇ ajith, ನಿನ್ನೆ ನಿಮ್ಮಪ್ಪ ಬೈದಿರೋ ಮಾತಿಗೆ ajith ಅವಳ ಬಗ್ಗೆ ಏನು ಮಾತಾಡ್ದಲೇ ಸುಮ್ಮನೆ ನಿಂತಿದ್ದ ನೋಡ್ದಿಯಲ್ಲ ನೀನೇ ಅಂತ ಹೇಳಿ ಅಜ್ಜಿ ಹೇಳ್ತಾಳೆ. ಈ ಕಡೆ ರೂಮಲ್ಲಿ ಬಟ್ಟೆನ ತೊಗೊಂಡು bhumi ಅವಳು ರೂಮ್ಗೆ ಇಡೋಕ್ಕೆ ಅಂತ ಬರ್ತಾಳೆ. ಆಗ ಫೋನ್ ನೋಡ್ತಾ ajith ಅವಳಿಗೆ ಡ್ಯಾಶ್ ಹೊಡಿತಾನೆ. ಆಗ bhumi ಇದ್ದಳು ಸಾರಿ ಸಾಹೇಬ್ರೆ ಅಂತ ಹೇಳಿ ಕೇಳ್ತಾಳೆ. ಯಾಕೆ ಸಾರಿ ಕೇಳ್ತಿದೀಯಾ ಅಂತ ಹೇಳಿ ajith ಕೇಳಿದಾಗ, ಹೌದು ಸಾಹೇಬ್ರೆ, ನಿಮ್ಮ ಪರ್ಮಿಷನ್ ಇಲ್ದಲೇ ನಾನು ನಿಮ್ಮ ಮನೆಯವರಿಗೆಲ್ಲ ಆ ಥರ ಮಾತಾಡಬಾರ್ದಿತ್ತು ಅಂತ ಹೇಳಿ bhumi ಹೇಳಿದಾಗ, ಅದರಲ್ಲೇನು ತಪ್ಪಿದೆ, ನೀನು ಕರೆಕ್ಟಾಗೆ ಮಾತಾಡಿದೀಯಾ ಅಂತ ಹೇಳಿ ajith ಹೇಳ್ತಾನೆ. ಈ ಕಡೆ ನಾಳೆ ಡ್ಯೂಟಿಗೆ ಹೊರಟಾಗ ನಿನಗೆ ಯಾಕೆ ಅಜ್ಜಿ ಎಲ್ಲರ ಮುಂದೆನೂ ಹೊಡೆದ್ರು ಕೆನ್ನೆಗೆ ಅಂತ ಹೇಳಿ ಕೇಳ್ತಾ ಇರ್ತಾನೆ. ಆಗ ಸಾಹೇಬ್ರೆ, ಆ ರಾಣ ಬಂದಿದ್ನಲ್ಲ, ಅವನು ಪುರುಷೋತ್ತಮ್ಗೆ ಶೂಟ್ ಮಾಡಿದ್ದ, ನಾನೇ ನನ್ನ ಕಣ್ಣಾರೆ ನೋಡಿದೆ, ಅವನು ದೊಡ್ಡ ಕೊಲೆಗಾರ, ಅದನ್ನು ನಾನು ಮನೆಯವ್ರ ಮುಂದೆ ಹೇಳಿದ್ರೆ ಅವ್ರು ಯಾರೂ ನಂಬಲೇ ಇಲ್ಲ, ನನಗೆ ಎಲ್ಲರೂ ಬೈದರು, ನನ್ನ ಕಣ್ಣಾರೆ ನಾನು ನೋಡಿದೆ, ಅವನು ಹಾಕಿದ ಖಡ್ಗ, ಅವನ ಮುಖ ಎಲ್ಲ ನನಗೆ ತುಂಬ ಚೆನ್ನಾಗಿ ನೆನಪಿದೆ ಸಾಹೇಬ್ರೆ ಅಂತ ಹೇಳಿ ಹೇಳ್ತಾಳೆ bhumi. ಈ ಕಡೆ ajith ಅಲ್ಲಿ ಪಕ್ಕದ ಅಂಗಡಿಲೆಲ್ಲ CCTV ಫುಟೇಜ್ನ ತಗೊಂಡು ರಾಣನ ಅರೆಸ್ಟ್ ಮಾಡೋದಕ್ಕೆ ಅಂತ ಹೇಳಿ ಅವ್ರ ಮನೆಗೆ ಹೋಗ್ತಾನೆ. ಈ ಕಡೆ ಸಾಕ್ಷಿನೂ ಕೂಡ ಮೆಟ್ಲು ಮೇಲಿಂದ ಇಳಿದು ಬರ್ತಾ ಇರಬೇಕಾದ್ರೆ ajith ಸಾಕ್ಷಿನೇ ಕೂಡ ನೋಡ್ತಾನೆ, ಇದೇನಿದು ಇವಳು ಇಲ್ಲಿದ್ದಾಳಲ್ಲ ಅಂತ ಹೇಳ್ಬಿಟ್ಟು ಹಾಯ್ ajith ಅಂತ ಹೇಳಿ ಬಂದು ಹೇಳ್ತಾಳೆ. ಆಗ ರಾಣ ಇದ್ದವನು ತುಂಬಾ ಗಾಬರಿ ಆಗ್ತಾನೆ, ಇದೇನಪ್ಪ ಮೊದಲೇ ಇವರಿಗೆ ಪರಿಚಯ ಇದೆಯಾ ಅಂತ ಹೇಳಿ. ಆಗ ಹೌದು ಅಪ್ಪ, ನಾನು ajith ಹಾಗೆ ಸಾಹಿತ್ಯ ಮೂರು ಜನನೂ ಒಂದೇ ಕ್ಲಾಸ್ಮೇಟ್ ಅಂತ ಹೇಳಿ ಹೇಳ್ತಾಳೆ. ಹಾಗೆ ಸಾಹಿತ್ಯನ ತುಂಬಾ ಇಷ್ಟಪಡ್ತಿದ್ದ ajith, 4 ವರ್ಷದಿಂದ ಇಷ್ಟಪಡ್ತಿದ್ದ ಅಂತ ಹೇಳಿ ಹೇಳ್ತಾಳೆ. ಈ ಕಡೆ ರಾಣ ಇದ್ದವನು ಹೌದಾ ಅಂತ ಕೇಳಿ ಹೇಳ್ತಾನೆ. ಈ ಕಡೆ ಸಾಕ್ಷಿ, ಹೌದು ajith, 4 ವರ್ಷ ಆಯಿತು ನೀನು ಆದಿತ್ಯ ಸತ್ಬಿಟ್ಟು, ಆದರೆ ನೀನು ಹೆಂಗೆ ಭೂಮಿನ ಮದುವೆ ಆಗೋದಕ್ಕೆ ಸಾಧ್ಯ, ಇಷ್ಟು ಬೇಗ ನೀನು ನಿನ್ನ ಲವ್ನ ಮರ್ತುಬಿಟ್ಟಿಯಾ ಅಂತ ಹೇಳಿ ಸಾಕ್ಷಿ ಕೇಳಿದಾಗ ಈ ಕಡೆ ಹಳೆ ನೆನಪೆಲ್ಲ ಆಗಿಬಿಟ್ಟು ajithಗೆ ತುಂಬಾ ಕೋಪ ಬರ್ತಿರುತ್ತೆ. ಹೌದು, ನನ್ನ ಮದುವೆ ಆಗಿರೋದು ಭೂಮಿನೇ, ಭೂಮಿನೂ ಕೂಡ ನಾನು ಇಷ್ಟಪಟ್ಟು ಮದುವೆ ಆಗಿದ್ದೀನಿ, ನನ್ನ ದೇಹದಲ್ಲಿ ಭೂಮಿನೂ ಕೂಡ ಅರ್ಧ ಭಾಗ ಅಂತ ಹೇಳಿ ರಾಣಂಗೆ ಹಾಗೆ ಸಾಕ್ಷಿಗೆ ಹೇಳ್ತಾನೆ. ಈ ಕಡೆ ರಾಣಂಗೆ ತುಂಬಾ ಅನುಮಾನ ಬರ್ತಿರುತ್ತೆ. ಹಾಗೆ ಸಾಕ್ಷಿನೂ ಕೂಡ ಆ ಥರ ಪ್ರಶ್ನೆ ಕೇಳಿದಾಗ ಏನು ಹೇಳೋದಕ್ಕೆ ajith ಹತ್ರ ಉತ್ತರ ಇರಲ್ಲ. ನಾನು ಬಂದಿರೋದು ಏನೋ ಕೆಲಸಕ್ಕೆ, ಇಲ್ಲಿ ನನ್ನ ಡೈವರ್ಟ್ ಮಾಡಿ ಏನೋ ಹೇಳ್ತಿದಾರಲ್ಲ ಇವರು ಅಂತ ಹೇಳಿ ಅವನು ಕೂಡ ಯೋಚನೆ ಮಾಡಿ ಒಂದು CCTV footage ಇದೆ, ಅದನ್ನು ನೀವು ನೋಡ್ತೀರಾ ಅಂತ ಹೇಳಿ ಹೇಳ್ತಾನೆ. ಆಗ ಅವನ PAಗೆ ತಗೊಬನ್ನಿ ಅಂತ ಹೇಳಿ ಕೇಳಿದಾಗ ಅವರು ಕೂಡ ಪ್ರೂಫ್ನ ತಗೊಬಂದು ಕೊಡ್ತಾನೆ ಕೈಗೆ. ತಂದ ತಕ್ಷಣವೇ ajith ಅವರಿಗೆ ತೋರಿಸ್ತಾನೆ, ಈ CCTV ಫುಟೇಜ್ನ ನೋಡಿ ಆಮೇಲೆ ನೀವು ಮಾತಾಡಿ ಅಂತ ಹೇಳಿದಾಗ ಅವರು ಕೂಡ ಅವರಪ್ಪ ಹಾಗೆ ರಾಣ ಮತ್ತು ಸಾಕ್ಷಿ ಎಲ್ಲರೂ ಕೂಡ ನೋಡಿ ತುಂಬಾ ಶಾಕ್ ಆಗಿ ಹಾಗೆ ನಿಲ್ತಾರೆ. ಈ ಕಡೆ ರಾಣ ಹಾಗೆ ಸಾಕ್ಷಿಗೆ ಏನೂ ಮಾತು ಬರಲ್ಲ. ಹಾಗೆ ಅವರ ಅಪ್ಪನೂ ಕೂಡ ಹಾಗೆ ನೋಡ್ತಾ ನಿಲ್ತಾನೆ. ಇದೇನಿದು ಶೂಟ್ ಮಾಡಿರೋದು, ಕೋವಿ ಎಲ್ಲ ಕೈಲಿದೆಯಲ್ಲ ಅಂತ ಹೇಳ್ಬಿಟ್ಟು ಶಾಕಿಂದ ಹಾಗೆ ನಿಲ್ತಾನೆ. ಇವತ್ತಿಗೆ ಈ ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.